ನಿನ್ನೆ I love you ಚಿತ್ರದ ಪ್ರೆಸ್ ಮೀಟ್ನಲ್ಲಿ ಉಪ್ಪಿ ಅವರು ತಾವು ಎಲೆಕ್ಷನಲ್ಲಿ ನಿಲ್ತಾ ಇದ್ದಾರಾ ಅಥವಾ ನಿಲ್ಲಲ್ಲ ಅಂದರೆ ಯಾಕೆ ನಿಲ್ತಾ ಇಲ್ಲ ಮತ್ತು ಯಾರೆಲ್ಲ ನಿಲ್ತಾ ಇದ್ದಾರೆ, ಸೊ prajakiyaವನ್ನು ಗೆಲ್ಲಿಸಲಿಕ್ಕೆ ಏನೆಲ್ಲ ಸ್ಕೆಚ್ ಹಾಕೊಂಡಿದ್ದಾರೆ, ಯಾವ ರೀತಿ ವರ್ಕ್ ಮಾಡ್ತಿದ್ದಾರೆ, ಸೊ ಎಲ್ಲವನ್ನು ಕೂಡ ಬಹಿರಂಗಪಡಿಸಿದ್ರು. ಇವೆಲ್ಲವನ್ನು ಕೂಡ ನೀವು ತಿಳ್ಕೊಳ್ತೀರಾ. ಆದರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ತಿ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ನಾನು ಇಪ್ಪತ್ತೆಂಟು ಇಪ್ಪತ್ತೆಂಟು ಜನನ ನಿಲ್ಲಿಸಬೇಕು ಅಂತ ಆ ಒಂದು ಪ್ರೋಸೆಸ್ಸೇ ನಡೀತಾ ಇದೆ.
ಅಖಾಡ ಕೇಳಿಸ್ತಿದ್ದೀರಾ ಸರ್ ನಿಮ್ಮ ಕಡೆ?
ಇಂಟರ್ವ್ಯೂ ಆಯಿತು, ಪ್ಲಸ್ಸು ಒಂದು ಡೈರೆಕ್ಟ್ ಇಂಟ್ರಾಕ್ಷನ್ ಆಯಿತು, ಆಮೇಲೆ ಡಾಕ್ಯುಮೆಂಟೇಷನ್ ಚೆಕ್ಕಿಂಗ್ ಅದೆಲ್ಲ ನಡೀತಾ ಇದೆ. ಮೋಸ್ಟ್ಲಿ ಇವಾಗ ಸಂಡೇ ಇನ್ನೊಂದು ಸತಿ ಡಾಕ್ಯುಮೆಂಟ್ಸ್ ಎಲ್ಲ ಫೈನಲೈಸ್ ಆದ್ರ ಮೇಲೆ ಫೈನಲಾಗಿ ಅನೌನ್ಸ್ ಮಾಡ್ತೀನಿ. ಆ್ಯಕ್ಚುಲಿ ಏನೋ ಇಲ್ಲಿ ತಂತ್ರಗಾರಿಕೆ ಇರ್ಬೋದು, ಅದು ಯಾವುದೂ ಇಲ್ಲ.
ಇಪ್ಪತ್
ಇಲ್ಲಿರೋದು ನಾವು ಮುಂಚೆಯಿಂದ ಹೇಳ್ತೀವಿ, ಒಂದು ಸತ್ಯ ಅಷ್ಟೇ. ಏನು ಹೇಳಿ, ನನಗೆ ಬೇಕಾಗಿರೋದು ನಿಜವಾದ ಜನ, ಏನೋ ಜನರಿಂದ ಬರಬೇಕು ಪ ಅಭ್ಯರ್ಥಿಗಳು. ಅವ್ರ ಹೆಸರಾಗಲಿ, ಅವ್ರು ಯಾವ ದೊಡ್ಡ ಹುದ್ದೆ ಇರ್ಬೋದು, ಅವ್ರು ಏನು ಫೇಮಸ್ ವ್ಯಕ್ತಿನ, ಇದನ್ನು ಯಾವುದೂ ನಾವು ನೋಡ್ತಾ ಇಲ್ಲ. ನಾವು ನೋಡ್ತಿರೋದು, ನಾವೊಂದು ಇದು ಮಾಡಿದ್ದೀವಿ, ಕೆಲವು ಕ್ವಶನ್ ಕೇಳಿದ್ದೀವಿ, ಈ ಥರ ಕೆಲಸ ಮಾಡೋಕ್ಕೆ ರೆಡಿನಾ, ನಮ್ದು ಈ ಸಿಸ್ಟಮಲ್ಲಿ ವರ್ಕ್ ಮಾಡ್ತೀವಿ, ಇದಕ್ಕೆ ರೆಡಿನಾ, ನೀವು ಟ್ರಾನ್ಸ್ಪರೆಂಟಾಗಿ ಕೆಲಸ ಮಾಡಬೇಕು, ರಿಪೋರ್ಟ್ಗಳು ಕೊಡಬೇಕು, ನಾಳೆ ಪಾರ್ಟಿಯಿಂದ ರಿಜೆಕ್ಟ್ ಮಾಡಿದ್ರೆ ನೀವು ರಿಸೈನ್ ಮಾಡಬೇಕು, ಈ ಥರದ್ದೆಲ್ಲ ಒಂದಷ್ಟು ಕಂಡೀಷನ್ಸ್ ಹಾಕಿ ನಾವು ತೊಗೊತಾ ಇದ್ದೀವಿ. ಅದೇ ಸೆಲೆಕ್ಷನ್ ಪ್ರೊಸೀಜರ್ ಅಂದರೆ ಫಸ್ಟು ನಾವು ಒಂದಷ್ಟು ಕ್ವಶನೇರ್ ಕೊಟ್ಟಿದ್ವಿ. ಆ ಕ್ವಶನೇರಲ್ಲಿ ಬೆಸ್ಟ್ ಆನ್ಸರ್ಸ್ ಯಾರು ಮಾಡಿದರೋ ಅವ್ರನ್ನ ಕರೆಸಿದ್ದು ಒಂದು ಸತಿ ಪರ್ಸ್ನಲಾಗಿ ಮಾತಾಡಿದ್ವಿ. ಆಮೇಲೆ ಒಂದು ರಿಟರ್ನ್ ಟೆಸ್ಟ್ ಮಾಡಿದ್ವಿ ನಾವು. ಇದಿಷ್ಟು ಎಲ್ಲ ಸೇರಿಸಿ ಯಾರು ಬೆಸ್ಟ್ ಇದ್ದಾರೋ ಅವ್ರನ್ನ ಸಪ್ರೇಟ್ ಮಾಡಿ ಸೆಲೆಕ್ಟ್ ಮಾಡಿ ಅವ್ರಿಗೆ ಇವಾಗ ಡಾಕ್ಯುಮೆಂಟೇಷನ್ ಥರ ಕೇಳಿದ್ದೀವಿ. ಸೊ ಇದಾದಮೇಲೆ ಡಾಕ್ಯುಮೆಂಟೇಷನ್ ಎಲ್ಲ ಬಂದ್ರ ಮೇಲೆ ಅದೆಲ್ಲ ಪಕ್ಕಾ ಇದ್ರ ಮೇಲೆ ಅದ್ರ ಮೇಲೆ ನಾವು ನೆಕ್ಸ್ಟ್ ಅನೌನ್ಸ್ ಮಾಡ್ತೀವಿ.
ಇರುವಂಥದ್ದು. ಸೊ ಯಾಕೆ ನೀವು ಕಂಟೆಸ್ಟ್ ಮಾಡ್ತೀರಿ?
ಇಲ್ಲ, ಖಂಡಿತ ಇಲ್ಲ. ನಾವು ನೋಡಿ ಮೊದಲನೇದಾಗಿ ಹೇಳಿರೋದೇ ಎಲೆಕ್ಷನ್ ಗೆದ್ರ ಮೇಲೆ ಕಂಪ್ಲೀಟ್ ಫ್ರೀ ಇರಬೇಕು ಅಂತ. ಬೇರೆ ಯಾವ ಕೆಲಸ ಮಾಡೋಂಗಿಲ್ಲ. ಅವ್ರು ನೈನ್ ಟು ಸಿಕ್ಸ್ ವರ್ಕ್ ಮಾಡಬೇಕು, ರಿಪೋರ್ಟ್ಗಳು ರೆಡಿ ಮಾಡಬೇಕು, ಟ್ರಾನ್ಸ್ಪರೆಂಟಾಗಿ ಡಾಕ್ಯುಮೆಂಟ್ಸ್ ರೆಡಿ ಮಾಡಬೇಕು, ಅದನ್ನು ವರದಿ ಕೊಡಬೇಕು ಜನರ ಮುಂದೆ. ಅಲ್ಲಿ ಕರೆಕ್ಷನ್ ಪ್ರೋಸೆಸ್ ಇರುತ್ತೆ, ರಿಜೆಕ್ಷನ್ ಪ್ರೋಸೆಸ್ ಇರುತ್ತೆ. ಇದನ್ನು ಮಾಡೋದಕ್ಕೂ ಒಬ್ಬರು ಬೇಕು ಆ್ಯಕ್ಚುಲಿ ಪಕ್ಷದಲ್ಲಿ. ಆ ಕೆಲಸನೂ ನಾನು ಮಾಡಬೇಕಾಗಿದೆ. ಯಾಕಂದ್ರೆ ನಾನು ಒಂದು ಏರಿಯಾ ಕಾನ್ಸಂಟ್ರೇಟ್ ಮಾಡಿಬಿಟ್ರೆ ಈ ಕೆಲಸಗಳು ಮಾಡೋರು ಇರಲ್ಲ. ಸೊ ಅದಕ್ಕೆ ಇವಾಗ ಈ ಕೆಲಸ ಮಾಡ್ತೀನಿ. ಮುಂದೆ ಮುಂದೆ ಬರೋ ವಿಧಾನಸಭಾ ಚುನಾವಣೆಯಲ್ಲಿ ಖಂಡಿತ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ.
ಹೆಂಗೆ ಅಭ್ಯರ್ಥಿಗಳನ್ನ ಪ್ಲೇಸ್ ಮಾಡ್ತೀರಾ? ಮೀನ್ಸ್ ಆಯಾ ಕ್ಷೇತ್ರದವರು ಅಲ್ಲಿಗೆ ಅಂತನಾ, ಅಥವಾ ಈಗ ರೈತರ ಬಗ್ಗೆ ಗೊತ್ತಿರೋರ್ನ ಆ ಆ ರಾಜ್ ಇದು ಜಿಲ್ಲೆಗೆ ಆ ಥರ ಏನಾದ್ರು ಹೆಂಗ್ ಮಾಡ್ತಿದ್ದೀರಾ place placement?
ಇಲ್ಲಮ್ಮ, Most of the people ಆ ಏರಿಯಾಯಿಂದ ಬಂದವ್ರನ್ನೇ ಮಾಡ್ತಾಯಿದ್ದೀವಿ. ಕೆಲವ್ರಿಗೆ ಏನಂದರೆ, ಕೆಲವ್ರು ಕೆಲವು ಬೇರೆ ಕ್ಷೇತ್ರದ ನಂಗೆ ತುಂಬ ಇದಿದೆ, ನಾನು ಅಲ್ಲಿ ಕೆಲಸ ಮಾಡಬೇಕು ಅಂತಿರೋರ್ಗೆ ಅಲ್ಲಿ ಇದು ಆಪ್ಷನ್ ಕೊಡ್ತಿದ್ದೀವಿ. ಬಟ್ ಇಲ್ಲಿ ನಾವೊಂದು ಪ್ಲ್ಯಾನ್ ಮಾಡಿದ್ದೀವಿ. ಇಲ್ಲಿ ಹೆಂಗೆ ಅಂದರೆ, ಇವಾಗ ಪ್ರತಿ ಸತಿ ಏನಂದರೆ ನಾನು ಏನು ಮಾಡ್ತೀನಿ, ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ. ನಾವಿಲ್ಲಿ ಕೇಳ್ತಿರೋದು ಹೇಗೆ ಮಾಡ್ತೀಯಾ ಅಂತ. ಫಸ್ಟ್ ಆಫ್ ಆಲ್ ಹೇಗೆ ಕೆಲಸ ಮಾಡ್ತೀರಿ ಹೇಳಿ, ಏನು ಮಾಡ್ತೀರ ನಾನು ಸೆಕೆಂಡ್ರಿ, ಅರ್ಥ ಆಯ್ತಾ? ಹೇಗೆ ಮಾಡ್ತೀರಾ ಅಂತ ಬಂದಾಗ ಇದಿಷ್ಟು ಬರುತ್ತೆ. ಏನು ಹೇಳಿ, ಅವ್ರು ಹೇಗೆ ಅಲ್ಲಿ ಜನಸಂಪರ್ಕ ಫಸ್ಟ್ ಬೆಳೆಸ್ತಾರೆ, ಜನರಿಂದ ಫೀಡ್ಬ್ಯಾಕ್ ಹೆಂಗೆ ತೊಗೊತಾರೆ, ಏನು ಇದನ್ನು ತೊಗೊಂಡೋಗಿ ಅಡ್ಮಿನಿಸ್ಟ್ರೇಷನಲ್ಲಿ ಹೆಂಗೆ ಇಡ್ತಾರೆ, ಸೊ ಅದ್ರದ್ದು ರಿಪೋರ್ಟ್ ಹೆಂಗೆ ಕೊಡ್ತಾರೆ, ಈ ಒಂದು ಪ್ರೊಸೀಜರ್ ಇದೆ. ಸೊ ಆ ಥರ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇರೋದಿಲ್ಲಿ.
ಇವಾಗ ಆಲ್ರೆಡಿ ಎಲ್ಲರೂ ಪ್ರಚಾರ ಕಾರ್ಯ ಶುರು ಮಾಡಿದ್ದಾರೆ, ನೀವಿನ್ನೂ ಫೈನಲ್ ಮಾಡಬೇಕಾಗಿದೆ. ಅದಾದ್ಮೇಲೆ ಪ್ರಚಾರಕ್ಕೆ ಇನ್ನೂ ಟೈಮ್ ಇದೆ ಅನ್ನಿಸ್ತಿದ್ಯಾ ನಿಮಗೆ ಅಂತ? Because ಎಲ್ಲರೂ ಪ್ರಚಾರ ಕಾರ್ಯ ಶುರು ಮಾಡ್ಬಿಟ್ಟಿದಾರಲ್ಲ.
ಅಲ್ಲ, ಪ್ರಚಾರ ಅಂದ್ರೇನು? ನಾನು ಎಲೆಕ್ಷನ್ ನಿಲ್ತಿದ್ದೀನಿ ಗೆಲ್ಲಿಸಿ ಅನ್ನೋದು ಅಷ್ಟೇ ಆದರೆ ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಪ್ರಚಾರ. ನನ್ನ ಪ್ರಚಾರ ಇದೆ, ನಾನು ಮಾಡ್ತಿರೋ ವರ್ಕ್ ಪ್ರೋಸೆಸ್ಸೇ ಪ್ರಚಾರ. ನಂದು ಇದೆಲ್ಲವೂ ಪ್ರಚಾರ ಆಗುತ್ತೆ, ರಿಟರ್ನ್ ಎಕ್ಸಾಮ್ ಮಾಡಿರೋ ಪ್ರಚಾರ ಆಗುತ್ತೆ, ಅವ್ರು ಬರೆದಿರೋ ಆನ್ಸರ್ ಶೀಟ್ ಪ್ರಚಾರ ಆಗುತ್ತೆ. ಸೊ ನಾವು ಯಾವ ಥರ ವರ್ಕ್ ಮಾಡ್ತೀವಿ ಅನ್ನೋ ಇದೇ ಪ್ರಚಾರ ನನಗೆ. ಸುಮ್ಮನೆ ಬಂದು ನಾನು ನಿಂತ್ಕೊಂಡು ನಾನು ಏನೋ ಮಾಡ್ತೀನಿ, ನಾನು ಗೆಲ್ಲಿಸಿ ಅನ್ನೋದು ನನಗೆ ಅದು ಪ್ರಚಾರ ಅಂತ ಅನ್ ಅನ್ಸೋದೇ ಇಲ್ಲ ನನಗೆ, ನನ್ನ ಪ್ರಕಾರ.
ಸೊ ಫೈನಲಿ ಆಗಿ ಯಾವ ರೀತಿ ಮತಯಾಚನೆ ಮಾಡ್ತಾರೆ ನಿಮ್ಮ ಅಭ್ಯರ್ಥಿಗಳು? ಈಗ ಒಂದು ಕ್ಷೇತ್ರಕ್ಕೆ ಹೋದಾಗ ಹೆಂಗೆ ಪ್ರೆಸೆಂಟ್ ಮಾಡ್ಕೋತಾರೆ ಅವ್ರನ್ನ ಅವರು?
ಸೊ ಎಲ್ಲ ಅಭ್ಯರ್ಥಿಗಳ ಜೊತೆ ನೀವು ಕೂಡ ಪಾರ್ಟಿಸಿಪೇಟ್ ಮಾಡ್ತೀರಾ ಹೋಗಿ?
ಹೌದೌದು, ನಾನು ಎಲ್ಲ ಕಡೆ ಹೋಗ್ತಾ ಇದ್ದೀನಿ, ಖಂಡಿತ ಎಲ್ಲರನ್ನೂ ಮೀಟ್ ಮಾಡ್ತಾ ಇದ್ದೀನಿ. I love you. <laughs>
Okay friends, ಇದಾಗಿತ್ತು ಉಪ್ಪಿ ಅವರ prajakiyaದ ಸ್ಕೆಚ್. ಅಂದಹಾಗೆ prajakiyaದ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಉಪ್ಪಿ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಇನ್ನೊಬ್ಬ ಉಪ್ಪಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.